ಎಲ್ರಿಗೂ ನಮಸ್ತೆ, ನಾನು ಮಧುರ. ಇವತ್ತು ಸೋಮವಾರ ಸಂಜೆ 5:30 ಆಗ್ತಾ ಬಂತು. ನನ್ನ ಗಾರ್ಡನ್ನಲ್ಲಿ ಒಂದಿಷ್ಟು ಕೆಲಸ ಮಾಡ್ತಾ ಇದ್ದೇನೆ, ಅದನ್ನು ನಿಮ್ಮ ಜೊತೆ ವ್ಲಾಗ್ ಮಾಡಿ ಹಂಚಿಕೊಳ್ತಾ ಇದ್ದೇನೆ. ಇದು ನಮ್ಮ ಮನೆಯ ತುಳಸಿ ಕಟ್ಟೆ. ತುಳಸಿ ಗಿಡ ನೆಟ್ಟು 2 ತಿಂಗಳು ಕಳೀತಷ್ಟೇ. ಬೇಸಿಗೆಗಾಲದಲ್ಲಿ ಕೂಡ ತುಳಸಿ ಗಿಡ ಹೊಸ ಗಿಡ ನೆಡಬಹುದು. ಹೇಗೆ ಅನ್ನೋದನ್ನು ಈಗಷ್ಟೇ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೇನೆ ನನ್ನ ಚಾನಲಲ್ಲಿ. ನೀವು ಕೂಡ ನನ್ನನ್ನು ಡೈಲಿ ಫಾಲೋ ಮಾಡ್ತಾ ಇದ್ದರೆ ಖಂಡಿತ ಈ ಥರದ ಟಿಪ್ಸನ್ನು ನಿಮಗೂ ಕೂಡ ಫಾಲೋ ಮಾಡಿದಾಗ ಆಗ್ತದೆ. ಇದು ನೋಡಿ, ಒಂದು ಜಾತಿಯ ಹುಲ್ಲಿನ ಗಿಡ. ಇದನ್ನು ಒಂದು ಪಾಟ್ನಲ್ಲಿ ಬೆಳ್ಕೊಂಡು ತುಳಸಿ ಕಟ್ಟೆಯ ಸೈಡ್ನಲ್ಲಿ ಈ ರೀತಿಯಾಗಿ ಇಟ್ಕೊಂಡಿದ್ದೇನೆ. ಇನ್ನೂ ಕೂಡ ರೆಡಿ ಆಗಬೇಕಷ್ಟೇ. ಬೇಸಿಗೆಯಲ್ಲಿ ಇದನ್ನು ಪ್ರೊಪಗೇಟ್ ಮಾಡೋದು ಸ್ವಲ್ಪ ಕಷ್ಟ. ಅದಕ್ಕೋಸ್ಕರ ನಾನು ಈಗಷ್ಟೇ ಗಿಡ ನೆಟ್ಕೊಂಡು ಚೆನ್ನಾಗಿ ಬೆಳೆದಿರುವಂತಹ ಹುಲ್ಲಿನ ಗಿಡವನ್ನು ಈ ರೀತಿಯಾಗಿ ಪಾಟನ್ನು ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆ ಈ ಗಿಡಗಳು ನಿಮಗೆ ನೆನಪಿದೆಯಾ? ನನ್ನ ಹಳೆ ವಿಡಿಯೋ ನೋಡಿದರೆ ಗೊತ್ತಿರ್ಬೋದು, ನಾನು ತುಳಸಿ ಗಿಡವನ್ನು ಕಟಿಂಗಿಂದ ಬೆಳೆಸ್ಕೊಂಡು ನಂತರ ನೆಲದಲ್ಲಿ ನೆಟ್ಕೊಂಡಿದ್ದೆ. ಇದೆಲ್ಲ ಕೂಡ ಆ ಗಿಡ ನೋಡಿ, ಪ್ರತಿಯೊಂದು ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ. ಹಾಗೆ ದೊಡ್ಡದಾಗಿ ಬೆಳೀತಾ ಇರ್ತದೆ. ಇದರಲ್ಲಿ ಹೂ ಬಂದ ಹಾಗೆ ನೀವು ತೆಗಿತಾ ಇರಬೇಕು. ಹೂವು ಆಗುವುದಕ್ಕೆ ಬಿಟ್ಟರೆ ಮತ್ತೆ ಇದು ಚೆನ್ನಾಗಿ ಬರುವುದಿಲ್ಲ. ಹೂವು ಆದ ತಕ್ಷಣ ನೀವು ತೆಗಿತಾ ಇರಿ. ಇದು ಇಲ್ಲಿ ಕಪ್ಪು ಬಣ್ಣದ ತುಳಸಿ ಇದೆ ನೋಡಿ, ಹೀಗೆ. ಸೊ ಈ ರೀತಿಯಾಗಿ ನೀವು ಕಟಿಂಗಿಂದ ಪ್ರೊಪಗೇಟ್ ಮಾಡ್ತಾ ಇದ್ದರೆ ಬೇಸಿಗೆಗಾಲದಲ್ಲೂ ಕೂಡ ತುಂಬ ಚೆನ್ನಾಗಿ ತುಳಸಿಯ ತೋಟವನ್ನೇ ಮಾಡ್ಕೊಂಡು ಬಿಡ್ಬೋದು. ನಮಗೆ ಪೂರ್ತಿಯಾಗಿ ತೋರಿಸ್ತೇನೆ ನೋಡಿ, ಈ ರೀತಿಯಾಗಿ ಕಾಣ್ತಾ ಇದೆ. 6-7 ಗಿಡ ನೆಟ್ಕೊಂಡಿದ್ದೇನೆ, 8 ಗಿಡ ಇರ್ಬೋದು ಇದರಲ್ಲಿ, 8 ನೆಟ್ಕೊಂಡಿದ್ದೇನೆ ಗಿಡ. ಹಾಗೆ ಈ ಸೈಡಲ್ಲಿ ನೋಡಿ ಮಲ್ಲಿಗೆ, ನಾವಿದಕ್ಕೆ ದುಂಡು ಮಲ್ಲಿಗೆ ಹೇಳ್ತೇವೆ. ನೀವೇನು ಹೇಳ್ತೀರಿ ಕಮೆಂಟ್ ಮಾಡಿ ನನಗೆ ಕೂಡ ತಿಳಿಸಿ. ಇದರಲ್ಲಿ 8 ದಳಗಳಿದೆ. ನಾಳೆ ನನಗೆ ಹೋಗುವಾಗ ಮುಡಿಲಿಕ್ಕೆ ಬೇಕು ಹೇಳಿ ಈ ಎಲ್ಲ ಮೊಗ್ಗುಗಳನ್ನು ನಾನು ಕೊಯ್ದುಕೊಳ್ತಾ ಇದ್ದೇನೆ. ಇವತ್ತು ಜಾಸ್ತಿ ಇದೆ, ನಿನ್ನೆ ಇಷ್ಟಿರಲಿಲ್ಲ. ಕೃಷಿ ಅಂತ ಏನು ಮಾಡ್ತಾ ಇಲ್ಲ, ಆದರೂ ಕೂಡ ಒಂದಿಷ್ಟು ಜಾಗದಲ್ಲಿ ಮಲ್ಲಿಗೆ ನೆಟ್ಕೊಂಡ್ರೆ ನಮಗೆ ಒಬ್ಬರಿಗೆ ಇಬ್ಬರಿಗೆ ಬೇಕಾದಷ್ಟು ಹೂಗಳು ಪ್ರತಿನಿತ್ಯ ಸಿಗ್ತಾ ಇರ್ತದೆ. ಇದು ವರ್ಷ ಇಡೀ ಆಗುವಂತಹ ದುಂಡು ಮಲ್ಲಿಗೆ ನೋಡಿ. ಹೂವಾಗಿ ಮುಗ್ದ ತಕ್ಷಣ ಮತ್ತೆ ಸ್ವಲ್ಪ ಕಟಿಂಗ್ ಮಾಡ್ಬೋದು, ಮತ್ತು ಅದಕ್ಕೆ ಗೊಬ್ಬರ ಹಾಕಬೇಕು. ನಾನು ಸಗಣಿ ಮತ್ತು ನೆಲಕಡಲೆ ಹಿಂಡಿಯ ನೀರನ್ನು ಮಿಶ್ರ ಮಾಡಿ ಹಾಕುವುದಷ್ಟೇ, ಬೇರೆ ಏನು ಕೂಡ ನಾನು ಎಕ್ಸ್ಟ್ರಾ ಸಾವಯವ ಅಲ್ಲದೆ ಬೇರೆ ಏನು ಕೂಡ ಹಾಕ್ಕೊಳ್ಳೋದಿಲ್ಲ ಗೊಬ್ಬರ.
ಹಾಗೆ ಈ ದುಂಡು ಮಲ್ಲಿಗೆ ಕೊಯ್ದಾಗಿದೆ, ಇಷ್ಟು ಸಿಕ್ಕಿದೆ, ಇನ್ನು ಕೂಡ ಆಗಲಿಲ್ಲ ನೋಡಿ. ನನ್ನ ಗಾರ್ಡನ್ನಲ್ಲಿ ನಾನು ಪಾಟ್ನಲ್ಲಿ ಕೂಡ ಒಂದು ಗಿಡವನ್ನು ಟ್ರಯಲ್ ನೋಡಲಿಕ್ಕೋಸ್ಕರ ಬೆಳೆಸಿದ್ದೇನೆ. ಗಾರ್ಡನ್ನ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೇನೆ, ನೀವು ನೋಡ್ಬೋದು. ಇದರಲ್ಲಿ ಕೂಡ ಅಷ್ಟೇ ಗಿಡ ಫುಲ್ ಹೂವಾಗ್ತಾ ಇರ್ತದೆ ನೋಡಿ. ಹೀಗೆ ಒಂದೇ ಗಿಡದಲ್ಲಿ ಇವತ್ತೆಷ್ಟು ಮೊಗ್ಗಿದೆ ತೋರಿಸ್ತೇನೆ. ಇವತ್ತು ಇದರಲ್ಲಿ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತದೆ ನನಗೆ. ಎರಡಿದೆ, ಹಾಗೆ 4, 7, 8 ಹೂಗಳು ಸಿಕ್ಕಿದೆ, 9 ಇದೆ, 9 ಮೊಗ್ಗುಗಳಿದೆ. ಇನ್ನು ಒಂದಿದೆ ನೋಡಿ, 10. 10 ಮೊಗ್ಗುಗಳು ನನಗೆ ಇವತ್ತು ಸಿಕ್ಕಿದೆ. ಅಂದರೆ ಇದು ಸ್ವಲ್ಪ ಚಿಕ್ಕದಾಗಿದೆ, ಇದಕ್ಕೆ ಡೈರೆಕ್ಟ್ ಬಿಸಿಲು ಜಾಸ್ತಿ ಬೀಳ್ತಾ ಇರ್ತದೆ ನೋಡಿ. ಅದಕ್ಕೋಸ್ಕರ ಬುಡದಲ್ಲಿ ಮಣ್ಣು ಗಟ್ಟಿ ಆಗದಾಗೆ ನೋಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲೊಂದು ಸಾಲು ಮಾಮೂಲಾಗಿ ಪೇಟೆಯಲ್ಲಿ ಏನು ಮಲ್ಲಿಗೆ ಸಿಗ್ತದಲ್ವ, ಆ ಮಲ್ಲಿಗೆ ಗಿಡಗಳಿದೆ. ನಿನ್ನೆ ಕೊಯ್ದಿರಲಿಲ್ಲ ಮೊಗ್ಗು, ಆದ್ದರಿಂದ ಹೂವು ಅರಳಿದ್ದು ಕೂಡ ಇವತ್ತು ನಿಮಗೆ ಕಾಣ್ತಾ ಇರ್ಬೋದು. ನಾಳೆಯ ಮೊಗ್ಗುಗಳನ್ನು ಕೊಯ್ದುಕೊಳ್ತಾ ಇದ್ದೇನೆ ನೋಡಿ. ಅಂಗಡಿಯವರೆಲ್ಲ ಅಥವಾ ಅಂಗಡಿಗೆ ಸೇಲ್ ಏನು ಮಾಡ್ತಾರೆ ಅವರೆಲ್ಲ ಬೇಗನೆ ಕೊಯ್ದುಕೊಳ್ತಾರೆ. ಆದರೆ ನಾವೇ ಹೂ ಇಟ್ಕೊಳ್ಳಿಕ್ಕೆ ಅಂತ ಆದರೆ ಸಂಜೆ ಕೊಯ್ದುಕೊಂಡ್ರೆ ಕೂಡ ಸಾಕು. ಈ ಸೈಡ್ ಇಷ್ಟೇ ಸಿಕ್ಕಿದ್ದು, ಇನ್ನೊಂದು ಸೈಡ್ ಕೂಡ ಈ ಮೊಗ್ಗುಗಳು ಇದೆ, ಕೊಯ್ದುಕೊಳ್ಬೇಕಷ್ಟೇ. ಇದನ್ನು ನಾವು ಕೇಪುಳ ಅಥವಾ ಕಿಸ್ಕಾರ ಹೇಳ್ತೇವೆ. ಇದು ಇಗ್ಝೋರಾ. ಈ ಇಗ್ಝೋರಾ ವೆರೈಟಿ ಯಾವುದಂತ ನಿಮ್ಗೆ ಗೊತ್ತಾಗಿರ್ಬೋದು ಕೆಲವರಿಗಂತೂ. ಇದು ವೈಲ್ಡ್ ವೆರೈಟಿ, ಅಂದರೆ ಕಾಡಿನಲ್ಲಿ ತನ್ನಷ್ಟಕ್ಕೆ ಬೆಳೆಯುವಂಥದ್ದು. ಆದರೆ ಇದು ಕಾಡಲ್ಲೇ ಆಗಬೇಕಂತಿಲ್ಲ, ನಮ್ಮ ಗಾರ್ಡನ್ನಲ್ಲೂ ಕೂಡ ಸೂಪರಾಗಿ ಬೆಳೀತದೆ ನೋಡಿ. ಇದು ಹಬ್ಬಿಕೊಂಡಂತಹ ಇಗ್ಝೋರದ ಗಿಡ. ಎಷ್ಟು ಹೂಗಳಾಗ್ತಾ ಇದೆ ಅಂತ ನಿಮಗೆ ಕಾಣ್ತಾ ಇರ್ಬೋದು. ಈ ಸೈಡ್ ಅಂತೂ ಫುಲ್ ಹೂ ಇದೆ ನೋಡಿ, ಕೆಂಪು ಕೆಂಪು ಕಾಣ್ತಾ ಇದೆ. ಇದರ ಎಲೆಗಳು ಸ್ವಲ್ಪ ದೊಡ್ಡ ಅಂತ ಅನ್ನಿಸ್ತದೆ, ಯಾಕೆ ಹೇಳಿದರೆ ಇದಕ್ಕೆ ಡೈಲಿ ನೀರು ಹಾಕುವ ಕಾರಣ ಹೂಗಳು ಕೂಡ ದೊಡ್ಡ ಗಾತ್ರದಲ್ಲಿ ಬರ್ತದೆ. ಹಾಗೆ ಎಲೆ ಕೂಡ ಅಷ್ಟೇ ದೊಡ್ಡ ಗಾತ್ರದಲ್ಲಿ ಇರ್ತದೆ. ನಮ್ಮ ಗಾರ್ಡನ್ನಲ್ಲಿ ನಿಮಗೆ ಮೇಂಟೆನೆನ್ಸ್ ಕಡಿಮೆಯಲ್ಲಿ ಆಗಬೇಕು ಅಂತಾದರೆ ಈ ಕಾಡು ಕೇಪುಳದ ಗಿಡವನ್ನು ನೀವು ಕೂಡ ನೆಟ್ಕೊಂಡು ನೀರು ಹಾಕ್ಕೊಳ್ತಾ ಇದ್ದರೆ ಆಯಿತು. ಇದಕ್ಕೆ ಕಟಿಂಗ್ ಮಾಡಬೇಕಂತಿಲ್ಲ, ಯಾವ ಗೊಬ್ಬರ ಕೂಡ ಬೇಕಾಗೋದಿಲ್ಲ.
ಹಾಗೆ ಇದು ನಮ್ಮ ಮನೆಯ ಇನ್ನೊಂದು ಸೈಡ್. ಇದರಲ್ಲಿ ಒಂದಿಷ್ಟು ಮಲ್ಲಿಗೆ ಗಿಡಗಳಿದೆ. ಇದನ್ನು ನೀವು ನನ್ನ ಹಳೆ ವಿಡಿಯೋದಲ್ಲಿ ಕೂಡ ನೋಡಿರ್ಬೋದು. ನೋಡಿ, ಇಲ್ಲಿ ಹರಿವೆ ಇಟ್ಟಿದ್ದೇನೆ, ಗ್ರೋ ಬ್ಯಾಗಲ್ಲಿ ನೆಟ್ಟಿರುವಂಥದ್ದು. ಇದೆಲ್ಲ ಕೂಡ ಇಲ್ಲೂ ಕೂಡ ಮಾಮೂಲಿ ನಮಗೆ ಏನು ಪೇಟೆಯಲ್ಲಿ ಸಿಗ್ತದಲ್ವ ಅದೇ ಮಲ್ಲಿಗೆ. ಇಲ್ಲೂ ಸ್ವಲ್ಪ ಇದೆ, ಕೊಯ್ದುಕೊಳ್ಬೇಕೀಗ. ಹಾಗೆ ನಾವು ಕಾಕಡ ಮಲ್ಲಿಗೆ ಹೇಳ್ತೇವೆ ನೋಡಿ, ಅದು ಕೂಡ ಇದೆ. ನನಗೆ ಯಾವ ಮಲ್ಲಿಗೆ ಆದರೂ ಇಷ್ಟವೇ. ನಾನು ಕೊಯ್ದು ಕಟ್ಟಿಕೊಂಡು ನಾಳೆ ಹೋಗುವಾಗ ಇಟ್ಕೊಳ್ತೇನೆ ತಲೆಗೆ. ನೋಡಿ, ಇದು ಸಣ್ಣ ಕಾಕಡ ಮಲ್ಲಿಗೆ, ಆದ್ದರಿಂದ ಇದು ಮುಡಿಯುವುದಕ್ಕೆ ಕೂಡ ಚೆನ್ನಾಗಿರ್ತದೆ. ಕೆಲವೊಮ್ಮೆ ದೊಡ್ಡದಾಗಿದ್ದರೆ ತುಂಬ ಅದು ಮುಡಿಲಿಕ್ಕೆ ಅಷ್ಟು ಚೆನ್ನಾಗಿ ಅಂತ ಅನ್ನಿಸೋದಿಲ್ಲ. ಇಲ್ಲೂ ಕೂಡ ಪೇಟೆಯ ಮಲ್ಲಿಗೆ ಇದೆ ನೋಡಿ, ಕೊಯ್ದುಕೊಳ್ತಾ ಇದ್ದೇನೆ ಎಲ್ಲ ಒಟ್ಟಿಗೆ, ಕಾಕಡ ಮಲ್ಲಿಗೆ ಮತ್ತು ಈ ಪರಿಮಳದ ಮಲ್ಲಿಗೆ ಕೂಡ. ನಿಮಗೆ ಅವತ್ತೊಂದು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ತುಳಸಿ ಗಿಡ ಕಟಿಂಗಿಂದ ಮಾಡಿಕೊಂಡಿರುವಂಥದ್ದು. ಅದೇ ಇಲ್ಲೂ ಕೂಡ ನೆಡಲಿಕ್ಕೆ ರೆಡಿಯಾಗಿದೆ, ಇನ್ನು ನೆಡಬೇಕಷ್ಟೇ. ಈ ರೀತಿಯಾಗಿ ಜಾಸ್ತಿ ಬೆಳೆದಿದೆ, ಇದರ ಬೇರುಗಳು ಕೂಡ ತುಂಬ ಹೋಗಿರ್ಬೋದು ಈಗ. ಎಲ್ಲ ಕಡೆಯಿಂದ ಮಲ್ಲಿಗೆ ಕೊಯ್ದಾಗಿದೆ. ಇಷ್ಟು ಮಲ್ಲಿಗೆ ಇದೆ ನಾಳೆಗೆ. ಎಲ್ಲವನ್ನು ಜೊತೆಯಾಗಿ ಕಟ್ಟಿಕೊಳ್ತೇನೆ ನಾನು.